ಮೋದಿಯವರು ಹತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ ಈಗ ಅಲ್ವಾ? ಏನಕ್ಕೆ ಕೊಡ್ತಾ ಇದ್ದಾರೆ ಹತ್ತು ಸಾವಿರ ರೂಪಾಯಿ? ಹತ್ತತ್ತು ಸಾವಿರ ರೂಪಾಯಿ ಎಲ್ಲ ಹೆಣ್ಮಕ್ಳು ಕೊಡ್ದು ಏನಕ್ಕೆ ಕೊಡ್ತಾ ಇದ್ದಾರೆ? ಹನ್ನೊಂದು ವರ್ಷ ಆಡ ಆಡಳಿತ ಇವರೇ ಮಾಡಿದ್ದಾರೆ. ಇಪ್ಪತ್ತೈದರಿಂದ ಮೂವತ್ತು ವರ್ಷ ಬಿ ಜೆ ಪಿ ಅಲ್ಲೇ ಇದೆ, ಎಲ್ಲಿ? ಬಿಹಾರ್ನಲ್ಲಿದೆ, ಕರೆಕ್ಟಾ? ಇಪ್ಪತ್ತೈದು ಮೂವತ್ತು ವರ್ಷ ಬಿ ಜೆ ಪಿ ಇದ್ದು, ಕೇಂದ್ರದಲ್ಲಿ ಹನ್ನೊಂದು ವರ್ಷ ಮತ್ತೆ ಬಿ ಜೆ ಪಿ ಇದ್ದು, ಇವತ್ತು ಇಡೀ ರಾಷ್ಟ್ರದಲ್ಲಿ ಪರ್ ಕ್ಯಾಪಿಟಲ್ ಇನ್ಕಮ್ ಅಂತ ಹೇಳ್ತೀವಿ, ವರ್ಷಕ್ಕೆ ಒಬ್ಬ ಮನುಷ್ಯನ ಆದಾಯ ಅರವತ್ತು ಸಾವಿರ ರೂಪಾಯಿ ಇದೆ. ಅಂದರೆ ಏನು ಅರ್ಥ ಇದು? ಬಿ ಜೆ ಪಿ ಏನು ಕೆಲಸ ಮಾಡಿರ್ಬೋದು? ಒಬ್ಬ ಮನುಷ್ಯನ ವಾರ್ಷಿಕ ಆದಾಯ ಅರವತ್ತು ಸಾವಿರ ರೂಪಾಯಿ ಕೂಡ ಇಲ್ಲ ಬಿಹಾರ್ನಲ್ಲಿ. ಹನ್ನೊಂದು ವರ್ಷ ಕೇಂದ್ರದಲ್ಲಿ ಮೋದಿ ಸಾಹೇಬರು, ಮೂವತ್ತು ವರ್ಷ ಹೆಚ್ಚು ಕಮ್ಮಿ ಇಪ್ಪತ್ತೈದು ಮೂವತ್ತು ವರ್ಷ ಅಲ್ಲಿ ಅವರೇ ಇದ್ದಾರೆ. ಯಾರು? ನಿತಿನ್, ಯಾರು ನಮ್ಮ ನಿತೀಶ್ ಕುಮಾರ್ ಸಾಹೇಬರು ಪ್ಲಸ್ ಬಿ ಜೆ ಪಿ ಎರಡು ಮಿಕ್ಸ್ ಆಗಿದೆ. ಅದ್ರ ಜೊತೆಗೆ ಅವಾಗೆ ಒಂದು ನೇಲಾಮ್ ಮಾಡಿದ್ರು, ಆಕ್ಷನಕ್ಕೆ ಹೋಗಿದ್ರು ಯಾರು? ಮೋದಿ ಸಾಹೇಬರು. ಪಚಾಸ್ ಹಜಾರ್ ಕರೋರ್, ಸತ್ತರ್ ಹಜಾರ್ ಕರೋರ್, ಅಸ್ಸಿ ಹಜಾರ್ ಕರೋರ್, ಏಕ್ ಲಾಖ್ ಕರೋರ್ ಅಂತ ಕೂಗಿದ್ರು. ಅದ್ರ ಜೊತೆಗೆ ಒಂದೂವರೆ ಲಕ್ಷ ಕೋಟಿ ಹರಾಜು ಹಾಕಿದ್ರು ಅವಾಗೆ.
ಅಂದ್ರೆ ಸವಾ ಸವಾ ಸೌ.
ಹಾಂ ಹಾಂ ಸವಾ ಲಾಖ್ ಕರೋರ್, ಸವಾ ಲಾಖ್ ಕರೋರ್, ದೇಡ್ ಲಾಖ್ ಕರೋರ್ ಅಂತ ಕೂಗಿದ್ರು. ಅಷ್ಟೆಲ್ಲ ಖರ್ಚು ಮಾಡಿ ಮತ್ತಿವತ್ತು ಹತ್ತು ಸಾವಿರ ಹತ್ತು ಸಾವಿರ ರೂಪಾಯಿ ಒಂದು ಹೆಣ್ಮಕ್ಳಿಗೆ ಕೊಡ್ತಾ ಇದ್ದಾರೆ ಓಟಿಗೆ ಅಂತಂದರೆ ಇದಕ್ಕೆ ನಾಚಿಕೆ, ಮಾನ, ಮರ್ಯಾದೆ ಏನೇನು ಇದೆಯಾ? ಮತ್ತು ನೀವು ಯಾಕೆ ಓಟ್ ಕೇಳ್ಬೇಕು? ಮನೆ ಕೂತ್ಕೊಂಡು ಓಟ್, ವಿಶ್ವಗುರು ಅಲ್ಲ ನೀವು. ಫೋನ್ ಮಾಡಿಬಿಟ್ರೆ ಆಯ್ತು ಎಲ್ಲರಿಗೆ, ಮೇರೆ ಪ್ಯಾರೆ ದೇಶವಾಸಿಯೋ ಮೈ ವಿಶ್ವಗುರು ಬನ್ ಚುಕಾ ಹೂಂ, ದೇಶ ಇತನಾ ಆಗೆ ಬಢ್ ಚುಕಾ ಹೈ, ಮುಜೆ ಕೋಯಿ ಜರೂರತ್ नहीं ಆಕೆ ವೋಟ್ ಪೂಛನೆ ಕಿ, ಆಪ್ ವೋಟ್ they ದೋ ಮುಜೆ ಅಂದ್ಬಿಟ್ರೆ ಮುಗೀತಲ್ಲ. ಐವತ್ತು ಸಲಿ, ಅರವತ್ತು ಸಲಿ, ಎಪ್ಪತ್ತು ಸಲಿ ಒಂದೊಂದು ರಾಜ್ಯಕ್ಕೆ ಒಬ್ಬ ಪ್ರಧಾನಮಂತ್ರಿ ಆಗಿರ್ತಕ್ಕಂಥದ್ದು ಬೇರೆ ಯಾರು ಪ್ರಚಾರ ಮಾಡಂಗಿಲ್ಲ, ಇವರೊಬ್ಬರೇ ಹೋಗ್ಬೇಕು. ಇವ್ರದೇ ಒಂದು ಫೋಟೋ, ಯಾವ ಮುಖ್ಯಮಂತ್ರಿ ಇಲ್ಲ, ಯಾವ ಬಿ ಜೆ ಪಿನಾಗ ಯಾರೋ ಒಬ್ಬ ಪ್ರಚಾರಕರೇ ಇಲ್ಲ. ಮತ್ತೆ ಈ ದೊಡ್ಡ ಪಾರ್ಟಿ, ಇಡೀ ಭಾರತ ದೇಶದ ದೊಡ್ಡ ಪಾರ್ಟಿ, ಇಪ್ಪತ್ತು ರಾಜ್ಯಗಳಲ್ಲಿ ಅವರೇ ರೂಲಿಂಗ್ನಲ್ಲಿದ್ದಾರೆ. ಒಬ್ಬರೇ ಒಬ್ಬರು.